Hi friends, welcome back to Graduates Village Lifestyle. ಇವತ್ತು ಬೆಣ್ಣೆ ಮತ್ತು ತುಪ್ಪ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಸೊ ಇದು 10 ಡೇಸ್ ಕೆನೆನ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿಟ್ಟಿದ್ದೆ. ಸೊ ಈ 10 ಡೇಸ್ ಕೆನೆನ ಸೊ ನಾವು ಬೆಣ್ಣೆ ಮತ್ತು ತುಪ್ಪ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಸೊ ಇದಕ್ಕೆ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಸೊ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಸೊ ಮಿಕ್ಸಿ ಹೇಗೆ ಮಾಡೋದು ಅಂತಂದರೆ ಹೈ ಸ್ಪೀಡ್ನಲ್ಲೇ ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ. ಸೊ ಹೈ ಸ್ಪೀಡಲ್ಲಿ ಮಿಕ್ಸಿ ಮಾಡಾದಮೇಲೆ ಸೊ ಆಮೇಲೆ ರಿವರ್ಸ್ ಗೇರ್ನಲ್ಲಿ ಮಾಡಬೇಕು, ರಿವರ್ಸಲ್ಲಿ ಮಿಕ್ಸಿ ಮಾಡಬೇಕು. ಸೊ ಹೈ ಸ್ಪೀಡ್ನಲ್ಲಿ ಫಸ್ಟು ಮಿಕ್ಸಿ ಮಾಡಾದಮೇಲೆ ಸೊ ಈಗ ನೋಡಿ ಈ ಥರ ಆಗುತ್ತೆ. ಸೊ ಆಮೇಲೆ ರಿವರ್ಸಲ್ಲೇ ಮಾಡಬೇಕು. ಸೊ ರಿವರ್ಸಲ್ಲೇ ಮಾಡಿದಾಗ ಮಜ್ಜಿಗೆ ಸಪ್ರೇಟು ಮತ್ತು ಬೆಣ್ಣೆ ಸಪ್ರೇಟ್ ನಮಗೆ ಸಿಗುತ್ತೆ. ಸೊ ಬೆಣ್ಣೆನ ನಾನು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೊತೀನಿ. ಸೊ ಆಮೇಲೆ ಮಜ್ಜಿಗೆನ ಇನ್ನೊಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೊತೀನಿ. ಸೊ ಅದೇ ಥರ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಕೆನೆ ತೊಗೊಂಡೆ. ಸೊ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು, ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಬಿಟ್ಟು ಸೊ ಆಮೇಲೆ ಮಜ್ಜಿಗೆ ಸಪ್ರೇಟು ಮತ್ತು ಬೆಣ್ಣೆ ಸಪ್ರೇಟ್ ಬರುತ್ತೆ. ನೀರನ್ನ ಆ್ಯಡ್ ಮಾಡಿ ಮಜ್ಜಿಗೆ ಸಪ್ರೇಟ್ ಮತ್ತು ಬೆಣ್ಣೆ ಸಪ್ರೇಟ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಸೊ ಇದನ್ನು ಮಜ್ಜಿಗೆನ ನಾನು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೊತೀನಿ ಮತ್ತು ಬೆಣ್ಣೆನ ಈ ಥರ ಹಿಂಗೆ ಸ್ವಲ್ಪನೇ ಸ್ವಲ್ಪ ಮಜ್ಜಿಗೆ ಏನೂ ಇಲ್ದಿರ ಹಿಂಡ್ಕೊಂಬಿಟ್ಟು ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೊತಿದ್ದೀನಿ. ಸೊ ಈ 10 ಡೇಸ್ ಕೆನೆನ ನಾನು ಸೊ ಅರೌಂಡ್ ಅರ್ಧ ಕೆ ಜಿಯಷ್ಟು ಬೆಣ್ಣೆನ ನಾನು ತೆಗೆದಿದ್ದೀನಿ. ಸೊ 1.5 ಲೀಟ್ರ್ ಹಾಲು ತೊಗೊತೀನಿ. ಸೊ 10 ಡೇಸ್ ಒಂದು ಸಲ ಸೊ ಬಾಕ್ಸ್ ಯಾವಾಗ ಫುಲ್ ಆಗುತ್ತೋ ಸೊ ಈ ಥರ ಇಷ್ಟು ಬೆಣ್ಣೆ ತೆಗಿತಾ ಹೋಗ್ತೀನಿ. ಸೊ ಇದರಲ್ಲಿ ಸೊ ಬಾಕ್ಸ್ ಯಾವಾಗ ಫಿಲ್ ಆಗುತ್ತೋ ಆವಾಗ ಈ ಥರ ಮಾಡ್ತೀನಿ ನಾನು. ಸೊ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಬೆಣ್ಣೆ ಮತ್ತು ತುಪ್ಪ ಮನೆಯಲ್ಲೇ ಮಾಡ್ಬೋದು. ಸೊ ಈ ಮಜ್ಜಿಗೆನ ನಾನು ಆಕಳಿಗೆ ಕುಡಿಯೋಕ್ಕೆ ಕೊಡ್ತೀನಿ. ಸೊ ಈಗ ಬೆಣ್ಣೆನ ನಾನು ಒಂದು ಅಗ್ಲನೆ ಪಾತ್ರೆಯಲ್ಲಿ ನಾನು ಚೆನ್ನಾಗಿ ತೊಳ್ಕೊಬೇಕು. ಸೊ ಚೆನ್ನಾಗಿ ತೊಳ್ಕೊಂಡು ಏನಾರ ಒಂದು ಸ್ವಲ್ಪ ಕಲ್ಮಶ ಏನಾರ ಇದ್ದರೆ ಸೊ ಅದರಲ್ಲಿ ನೀಟಾಗಿ ಕ್ಲೀನ್ ವಾಶ್ ಮಾಡ್ಕೋಬೇಕು. ಸೊ ನೀಟಾಗಿ ವಾಶ್ ಮಾಡಿ ಆದಮೇಲೆ ಒಂದು ಹಳೇ ಕುಕ್ಕರ್ ಏನಾರ ಇದ್ದರೆ ನಿಮ್ಮ ಹತ್ರ ಸೊ ಆ ಹಳೆ ಕುಕ್ಕರ್ನೇ ಯೂಸ್ ಮಾಡಿ. ಸೊ ಯಾಕೆ ಅಂತಂದರೆ ಅದರಲ್ಲಿ ಸ್ವಲ್ಪನೂ ತಳೆ ಹಿಡಿಯಲ್ಲ ತುಪ್ಪ ಕಾಯಿಸ್ಲಿಕ್ಕೆ. ಸೊ ಆಮೇಲೆ ಇವಾಗ ಸದ್ಯಕ್ಕೆ ಅಂತ ಬಿಟ್ಟು ನಾನು ಎರಡೆರಡು ಗಾತ್ರದಷ್ಟು ಮಾತ್ರ ಬೆಣ್ಣೆ ತೊಗೊಂಡಿದ್ದೀನಿ. ಸೊ ಆಮೇಲೆ 2 ಲವಂಗ, ವಿಳೆದೆಲೆ ಮತ್ತು ಅರಿಶಿಣದೆಲೆ ಮತ್ತು ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟಿದ್ದೀನಿ ಫ್ಲೇವರಿಗೋಸ್ಕರ. ಸೊ ಇದೆಲ್ಲ ಆದಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ಅರೌಂಡ್ ಒಂದು 15 ಮಿನಿಟ್ಸ್ನಲ್ಲೆಲ್ಲ ತುಪ್ಪ ಆಗೋಗ್ಬಿಡುತ್ತೆ. ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಂಡ್ರೆ ನೋಡಿ ಫ್ರೆಂಡ್ಸ್, ತುಂಬಾ ಕಲರ್ ಚೆನ್ನಾಗಿದೆ, ಸ್ಮೆಲ್ಲಂತೂ ಸೂಪರಾಗಿ ಇತ್ತು. ಸೊ ಅದನ್ನು ನಾವು ಇವಾಗ ಸೋಸ್ಕೋಬೇಕು. ಇವಾಗ ಈ ಥರ ತುಪ್ಪ ತೆಗೆಯೋದು ಆಗುತ್ತೆ. So please like my subscribe all my videos. Thank you so much.